ಅಸ್ಪಷ್ಟ ಮಾತನಾಡುವ ವೃದ್ಧೆಯನ್ನು ಬಿಟ್ಟು ಹೋದ ದುರುಳರು. ವೃದ್ಧೆಯ ಆರೈಕೆಯಲ್ಲಿ ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ಜನತೆ. ಮರಳಿ ಮನೆಗೆ ಕರೆದುಕೊಂಡು ಹೋಗುವಂತೆ ಸ್ಥಳೀಯರಿಂದ ಮನವಿ. ಅವರು ಸರಿಸುಮಾರು 70 ವರ್ಷ ದಾಟಿದ ವೃದ್ಧೆ. ಅಸ್ಪಷ್ಟವಾಗಿ ಮಾತನಾಡುವುದರಿಂದ ಅವರ ಹೆಸರು, ಊರು ಯಾವುದೆಂದು ಇನ್ನೂ ನಿಖರವಾಗಿ ಹೇಳಲಾಗುತ್ತಿಲ್ಲ. ಈ ವೃದ್ಧೆ ಯಾರೆಂದು ಗೊತ್ತಿಲ್ಲದೇ ಇದ್ದರೂ ಸ್ಥಳೀಯ ಜನತೆ ಪ್ರತಿನಿತ್ಯ ಊಟೋಪಚಾರವನ್ನು ನೀಡಿ ಆರೈಕೆ ಮಾಡುವುದರ ಮೂಲಕ ಮಾನವೀಯತೆಯನ್ನು ಮೆರೆಯುತ್ತಿದ್ದಾರೆ. ಅಂದ ಹಾಗೆ ಇದು ದಾಂಡೇಲಿ ನಗರದ ಹಳಿಯಾಳ ರಸ್ತೆಯಲ್ಲಿರುವ 3 ನಂಬರ್ ಗೇಟ್ ಪ್ರದೇಶ ವ್ಯಾಪ್ತಿಯ ಶ್ರೀ ಮಾರುತಿ ಮಂದಿರದ ಆವರಣದಲ್ಲಿ ವೃದ್ಧೆಯೋರ್ವರು ತಮ್ಮ ಕುಟುಂಬಸ್ಥರಿಗಾಗಿ ಕಳೆದ 15 ದಿನಗಳಿಂದ ನಿತ್ಯ ರೋದಿಸುತ್ತಿರುವ ಘಟನೆ ಇದು. ಮರಾಠಿ ಮತ್ತು ಕೊಂಕಣಿ ಮಾತನಾಡುವ ಈ ವೃದ್ಧೆ ಲೋಂಡಾ ವ್ಯಾಪ್ತಿಯ ನಿವಾಸಿ ಎನ್ನುತ್ತಿದ್ದಾರೆ ಸ್ಥಳೀಯರು. ಈ ಅಜ್ಜಿ ಹೇಳಿದ ಪ್ರಕಾರ ಮಗ ರಾಮದಾಸ ಎಂಬಾತನು ಅಜ್ಜಿಯನ್ನು ಇಲ್ಲಿ ಬಿಟ್ಟು ಹೋಗಿದ್ದಾನೆ ಎಂದು ಅಜ್ಜಿ ಹೇಳಿರುವುದನ್ನು ಇಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವಯೋವೃದ್ಧೆಯಾಗಿರುವ ಹಿನ್ನೆಲೆಯಲ್ಲಿ ಆರೋಗ್ಯದಲ್ಲಿಯೂ ಕೂಡ ಏರುಪೇರಾಗಿದೆ. ಈ ನಿಟ್ಟಿನಲ್ಲಿ ಈ ಕೂಡಲೇ ಈ ವೃದ್ಧೆಯ ಕುಟುಂಬಸ್ಥರು ಎಲ್ಲಿದ್ದರೂ ಕೂಡ ಬಂದು ವೃದ್ಧೆಯನ್ನು ಕರೆದುಕೊಂಡು ಹೋಗುವಂತೆ ಸ್ಥಳೀಯರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಎಲ್ಲಿ ಅವರಮ್ಮ?
ಗೊತ್ತಿಲ್ಲಪ್ಪ.
ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ಈ ಒಂದ್ 8 ದಿನ ಆತ.
ಹಾ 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 ಮಾತಾಡ್ತಾರೆ?
ಹಂಗ ಯಾವಾಗ ತನ್ನ ಮನಸ್ಸು ಬಂದ್ರ ಮಾತಾಡ್ತಾ ಇಲ್ಲ.
ಯಾವ ಯಾವ ಊರಿನವರು ಅಂತ?
ಒಟ್ಟ ಹೇಳತ್ತಿಲ್ಲ ಆಕಿ.
ಯಾವ್ದು ಭಾಷೆ ಮಾತಾಡ್ತಾರೆ? ಕನ್ನಡ ಮಾತಾಡ್ತಾರೆ?
ಮರಾಠಿ ಮಾತಾಡ್ತಾ.
ಕನ್ನಡ?
ಕನ್ನಡ.
ಹಾ, ಕೊಂಕಣಿ. ಎಲ್ಲಿ ಅವರಂತೆ?
ಲೋಂಡ.
ಲೋಂಡದ. ಎಷ್ಟು ದಿನ ಆಯ್ತು ಬಂದು?
ಈಗ ಬಂದು ತಿಂಗಳ ಆತ್ರಿ ಅವ್ರು.
ಈಗ ಅವರಿಗೆ ಊಟ ಎಲ್ಲ ಹೆಂಗೆ?
ನಾವು ಕೂಡ.
ಇದೆಲ್ಲ ಅವರು ಸ್ನಾನ ಆಗೇನ ಮತ್ತೆ?
ಮಾಡ್ಸಿದ್ದೀನಿ ಮೊನ್ನೆ. ಇಲ್ಲಿ ಒಬ್ಬರು ಹೆಣ್ಮಗ, ನಾ ಇಬ್ಬರು ಕೂಡಿ ಮಾಡ್ಸಿದ್ವಿ.
ಟಾಯ್ಲೆಟ್ ಎಲ್ಲ ಎಲ್ಲಿ ಹೋಗ್ತಿದ್ದಾರೆ?
ಅಲ್ಲಿ ಹೋಗ್ತಾರೆ, ರೋಡ್ ಸೈಡ್.
ನಡೀತಾ ಆರಾಮಿದಾರ?
ಹಾ, ಆರಾಮಿದಾರ, ನಡೀತಾ ನಡೀತಾ.
ಈಗ ಅವರಿಗೆ ಊಟ ಎಲ್ಲ?
ಊಟ ನಾವು ಕೊಡೋದ್ರಿ, ಮನ್ಯಾಗ ಎಲ್ಲಾರು ಕೊಡ್ತೇವೆ.
ನಿಮ್ಮ ಹೆಸರು?
ಶಾಂತಾ ಪಾಟೀಲ್.
ಅಮ್ಮ, ನಿಮ್ದು ಹೆಸರೇನಮ್ಮ?
ನಂದು ಶಾಂತವಾ ಕಿಳಿಕೆತ್ರ.
2 ದಿವಸ ಆತ್ರಿ ಇಲ್ಲಿ ಬಿಟ್ಟು ಹೋಗಿ. 10-12 ದಿವಸ ಬಿಟ್ಟು ಹೋಗಿದಾರ. ಯಾರಂದ್ರ ನನ್ನ ಮಗ ಬಿಟ್ಟು ಹೋಗಿದಾರ ಅಂತ ಹೇಳ್ತಾರ. ಅಜ್ಜಿ ಇದ ಈಗ ಎಲ್ಲ ಇಲ್ಲಿ ಆಜು ಬಾಜು ಅಕ್ಕಪಕ್ಕದವ್ರು ನೋಡಾಕತ್ತಾರ. ನಾಳೆ ಜಾಸ್ತಿ ಏನಾರ ಆದ್ರ ಯಾರು ಜವಾಬ್ದಾರಿ ಅದಕ್ಕೆ? ಯಾರು ಬಿಟ್ಟು ಹೋಗಿದಾರ, ಯಾರು ಅದಾರ, ಅವ್ರ ಸ್ವಲ್ಪ ಬಂದು ಇದು ಮಾಡಿದ್ರೆ ಅವ್ರ ವೃದ್ಧಾಶ್ರಮ ಐತಿ, ಅಲ್ಲಿ ಬೇಕಾದ್ರೆ ನಾವು ಸೇರಿಸ್ತೇವೆ ನಾವು.
ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ದೀರಿ?
ಆ?
ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ರಿ?
ಪೊಲೀಸ್ನವ್ರು ಬಂದಿದ್ದಾರೆ, ಬಂದು ಎಲ್ಲ ಕೇಳಿ ವಿಚಾರ ಮಾಡಿ ಹೋಗಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಸ್ವಲ್ಪ ತಾವೆಲ್ಲ ಬಂದಿರಿ, ತಾವು ಬಂದಿರಿ, ಭಾಳ ನಮ್ಗೆ ಖುಷಿ ಆತ ನೀವು ಬಂದಿದ್ದಕ್ಕೆ. ಯಾಕಂದ್ರೆ ಮೀಡಿಯಾ ಇದರಿಂದ ಭಾಳ ಫಾಸ್ಟ್ ಆಗಿ ಇದಾಗ್ತದೆ.